ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಪರಿವಾರದ ಪ್ರೇಕ್ಷಕರಿಗೆ ಪ್ರೀತಿಪೂರ್ವಕ ಪ್ರಣಾಮಗಳು. ಫ್ರೆಂಡ್ಸ್, ಏನಪ್ಪ ಅಂತಂದರೆ ಯಾರಾದರೂ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ತುಂಬ ಹೃದಯದ ಧನ್ಯವಾದಗಳು. ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ಯಾರಾದರೂ ನಿಮಗೆ ಕೆಟ್ಟದ್ದನ್ನು ಮಾಡಿದ್ರೆ, ಕೆಟ್ಟದ್ದನ್ನು ಮಾ ಬಯಸ್ತಾ ಇದ್ದಾರೆ ಅಂತ ಗೊತ್ತಾದರೆ ದಯವಿಟ್ಟು ನೀವು ಕೆಟ್ಟ ತಿರುಗಿ ಕೆಟ್ಟದ್ದನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಸುಮ್ಮನೆ ನೋಡಿ ನಕ್ಕು ದೂರ ಆಗಿಬಿಡಬೇಕು. ಯಾಕಂತಂದರೆ ನಾವು ಕೊಡೋ ಶಿಕ್ಷೆ ತುಂಬ ತಾತ್ಕಾಲಿಕವಾಗಿರುತ್ತೆ, ಅದೇ ಭಗವಂತ ಕೊಡ್ತಕ್ಕಂಥ ಶಿಕ್ಷೆ ಅದು ಪರ್ಮನೆಂಟು, ತುಂಬ ಶಾಶ್ವತವಾಗಿರುತ್ತೆ. ಆದ್ದರಿಂದ ನಾವು ಬೇರೆಯವರನ್ನು ನಮಗೇನೇ ಕೆಟ್ಟದ್ದು ಮಾಡಿದ್ರು ನಾವು ಸುಮ್ಮನೆ ಹಿಂದೆ ಸರಿದ್ಬಿಡಬೇಕು. ಫ್ರೆಂಡ್ಸ್, ಏನು ಗೊತ್ತಾ, ಬದುಕಿದ್ರೆ ನಾವು ಹೇಗೆ ಬದುಕಬೇಕಪ್ಪ ಅಂತಂದರೆ, ನಮ್ಮನ್ನು ಯಾರಾದರೂ ಕಳೆದುಕೊಂಡ್ರೆ ಅವ್ರಿಗೆ ಪಶ್ಚಾತ್ತಾಪ ಆಗಬೇಕು, ಅಯ್ಯೋ ಅಂಥ ವ್ಯಕ್ತಿ ಕಳ್ಕೊಂಡ್ಬಿಟ್ನಲ್ಲ ನಾನು ಅಂತ, ಆ ರೀತಿಯಾಗಿ ಬದುಕಬೇಕು. ಅದೇ ನಮ್ಮನ್ನು ಯಾರಾದರೂ ಉಳಿಸ್ಕೊಂಡ್ರೆ, ಭಗವಂತ ಅದೃಷ್ಟ ನಾನು ಚೆನ್ನಾಗಿದೆ, ಈ ರೀತಿ ವ್ಯಕ್ತಿನ ನಾನು ನನ್ನ ಜೀವನದಲ್ಲಿ ಉಳಿಸ್ಕೊಂಡಲ್ಲ ಅಂತೇಳಿ ನಾವು ಅವರು ಅನ್ಕೋಬೇಕು. ಆ ರೀತಿಯಾಗಿ ನಾವು ಬದುಕಬೇಕಾಗತ್ತೆ ಫ್ರೆಂಡ್ಸ್. ಬನ್ನಿ, ಇದೊಂದು ಒಳ್ಳೆ ತಾಟ್ ಮೂಲಕ ಇವತ್ತು ಇನ್ನೊಂದು ರೆಸಿಪಿಯನ್ನು ನೋಡೋದಕ್ಕೆ ಹೋಗೋಣ. ಏನಪ್ಪ ಅಂತಂದರೆ, ಇವಾಗ ಎಲ್ಲರ ಮನೇಲಿ ಸ್ವಲ್ಪ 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 ಏನಾದರೂ ತರಕಾರಿ ಮಿಕ್ಕಿದ್ರೆ ಅದರಲ್ಲಿ ಹೇಗೆ ಸಾಂಬಾರು ಮಾಡೋದು ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಅಂದರೆ ಮಾಮೂಲಿ ಸಾಂಬಾರು ಮಾಡೋದೇನೆ, ಆದರೆ ಎಲ್ಲ ತರಕಾರಿಗಳನ್ನು ಸೇರಿಸಿ ನಾನು ಯಾವ ರೀತಿ ಸಾಂಬಾರು ಮಾಡ್ತೀನಿ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಅದರಿಂದ ನಿಮಗೊಂದು ಐಡಿಯಾ ಬರ್ಬೋದು ಅಂತ. ನೋಡಿ, ಸ್ವಲ್ಪ ಹೀರೆಕಾಯಿ ಇತ್ತು ನಮ್ಮ ಮನೇಲಿ, ಆ ಹೀರೆಕಾಯನ್ನು ಇವಾಗ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಚಾಪಿಂಗ್ ಬೋರ್ಡ್ ಇದೆ ನಮ್ಮ ಮನೇಲಿ, ಆದರೆ ಅದು ಪ್ಲಾಸ್ಟಿಕ್ ಇದು ಯೂಸ್ ಮಾಡಬಾರ್ದು, ಒಳ್ಳೇದಲ್ಲ ಅಂತೇಳ್ಬಿಟ್ಟು ನಾನು ಕಟ್ ಮಾಡೋದಕ್ಕೆ ಮರದ ತುಂಡನ್ನು ಯೂಸ್ ಮಾಡ್ತೀನಿ. ತುಂಡನ್ನು ಇಟ್ಕೊಂಡಿದ್ದೀನಿ, ಈ ಬೀಟೆದು ತು ಅಗಲೊಂದು ತುಂಡು ಬರುತ್ತಲ್ಲ, ಅದರಲ್ಲೇ ನಾನು ತರಕಾರಿ ಕಟ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಒಂದು ಮೀಡಿಯಮ್ ಸೈಜಿಂದ ಹೀರೆಕಾಯಿ ಇತ್ತು, ಅದು ಕಟ್ ಮಾಡಿಕೊಂಡೆ. ಒಂದು ನುಗ್ಗೆಕಾಯಿ ಇತ್ತು, ಆ ನುಗ್ಗೆಕಾಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ಬೀನ್ಸ್ ಇತ್ತು, ಅದನ್ನು ಕಟ್ ಮಾಡ್ಕೊಳ್ಳೋಣ. ಬೀನ್ಸನ್ನು ಕಟ್ ಮಾಡ್ಕೊಂಡಾಯಿತು. ಅದಾದ ನಂತರ ಒಂದು ಪುಟಾಣಿ ಪುಟ್ಟ ಪೊಟ್ಯಾಟೋವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾಲ್ಕು ಥರದ್ದು ವೆರೈಟಿ ವೆರೈಟಿ ತರಕಾರಿ ಆಯಿತು. ಅದಾದ ನಂತರ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು ಫ್ರೆಂಡ್ಸ್, ಆ ಮೆಂತ್ಯ ಸೊಪ್ಪನ್ನು ಸಹ ಕಟ್ ಮಾಡ್ಕೊಳ್ಳೋಣ. ಮಾಡೋ ಪ್ರೊಸೀಜರನ್ನು ಸಹ ನೋಡೋಣ. ಪ್ರತಿಯೊಬ್ಬರು ಸಾಂಬಾರು ಮಾಡಿರ್ತೀವಿ. ಆಮೇಲೆ ಟೊಮೊಟೊ ಟೊಮೆಟೊ ಬೇಳೆ ಜೊತೆ ಬೇಯೋಕ್ಕೆ ಕಾಮನಾಗಿ ಎಲ್ಲರೂ ಬೇಳೆ ಜೊತೆ ಟೊಮೆಟೊವನ್ನು ಬೇಯೋದಕ್ಕೆ ಹಾಕ್ತೀವಿ. ನೋಡಿ, ಟೊಮೆಟೊವನ್ನು ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಅಷ್ಟು ತರಕಾರಿಗಳನ್ನು ಹೆಚ್ಚಿ ತೊಳೆಯೋದಕ್ಕೆ ಅಂಥೇಳಿ ಇಟ್ಕೊಂಡಿದ್ದೀನಿ. ತೊಳೆದಾದರೂ ಹೆಚ್ಚಬೋದು, ಆದರೆ ಸೊಪ್ಪನ್ನು ಮಾತ್ರ ಯಾವ ಕಾರಣಕ್ಕೂ ತೊಳೆದ ಮೇಲೆ ಹೆಚ್ಚಬಾ ಹೆಚ್ಚಿದ ಮೇಲೆ ತೊಳಿಬಾರ್ದು, ತೊಳೆದೇ ಹೆಚ್ಚಬೇಕು ಫ್ರೆಂಡ್ಸ್. ಈಗ ಟೊಮೊಟೊವನ್ನು ಹೆಚ್ಕೊಂಡು ನಾನು ಬೇಳೆ ಬೇಯಕ್ಕೆ ಹಾಕ್ಕೊಂಡಿದ್ವಲ್ವ, ಬೇಳೆ ಬೇಯಿಸೋಕ್ಕೆ ಅದಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಬೇಳೆ ಇವಾಗ ಬೇಯ್ತಾ ಇದೆ. ಅಷ್ಟೊತ್ತಿಗೆ ನಾವು ಸಾಂಬಾರಿಗೆ ಏನೇನು ಬೇಕು ಅಂತ ಜೋಡಿಸ್ಕೊಂಬರೋಣ. ಒಂದು ಪುಟಾಣಿ ಚಕ್ಕೆ, ಇಷ್ಟೇ ಇಷ್ಟು ಚಕ್ಕೆ, ಒಂದು ಏಲಕ್ಕಿ, ಒಂದು ಮೂರು ಲವಂಗ ಅಷ್ಟು ಹಾಕಬೇಕು. ಅದಾದ ನಂತರ ಒಂದು ನಾಲ್ಕು ಮೆಣಸಿನ್ಕಾಳು ಇಷ್ಟನ್ನು ಹಾಕಬೇಕಾಗತ್ತೆ. ಇದು ಮಾಮೂಲಿ ಸಾಂಬಾರೇನೆ, ಸಾಂಬಾರು ಪುಡಿ ಹಾಕಿ ಮಾಡೋದೇನೆ. ಆದರೆ ಸಾಂಬಾರು ಪುಡಿ ಮಾಡಿ ತುಂಬ ದಿವಸ ಆಗಿರುತ್ತೆ, ಒಬ್ಬೊಬ್ಬರು ಆರು ತಿಂಗಳುಗಟ್ಟಲೆ ಮಾಡಿಟ್ಕೊಂಡಿರ್ತಾರೆ. ಅದು ಸ್ವಲ್ಪ ಅದ್ರ ಫ್ಲೇವರ್ ಕಡಿಮೆ ಆಗಿರುತ್ತೆ. ಆದ್ದರಿಂದ ನಾನೇನು ಮಾಡ್ತೀನಿ, ಕೆಲವೊಂದು ಸಾಂಬಾರಿಗೆ ಹಾಕ್ತೀನಿ. ಅಷ್ಟು ಮಸಾಲೆ ಐಟಮನ್ನು ಎಕ್ಸ್ಟ್ರಾ ಹಾಕೋತೀನಿ. ಕೊಬ್ಬರಿ, ಸ್ವಲ್ಪ ಕೊಬ್ಬರಿ. ಅದಾದ ನಂತರ ರುಬ್ಬೋದಕ್ಕೆ ಈರುಳ್ಳಿ, ಈರುಳ್ಳಿ ಜೊತೆ ಸಾಂಬಾರಿಗೆ ಎರಡು ಟೊಮೊಟೊವನ್ನು ಸಹ ಹಾಕಿದ್ದೀನಿ. ಬೇಳೆ ಜೊತೆ ಬೇಯೋದಕ್ಕೆ. ರುಬ್ಬೋದಕ್ಕೂ ಎರಡು ಟೊಮೊಟೊ ಹಾಕೋತಾ ಇದ್ದೀನಿ, ಮೀಡಿಯಮ್ ಸೈಜಿಂದು ಟೊಮೊಟೊವನ್ನು ಹೆಚ್ಕೊಂಡು ರುಬ್ಬೋದಕ್ಕೂ ಸಹ ಹಾಕ್ಕೋಬೇಕು. ಅದಾದ ನಂತರ ನೋಡಿ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ಒಂದು ಬೆಳ್ಳುಳ್ಳಿ ಆದರೆ ಸಾಕು, ಪುಟಾಣಿದು ಒಂದು, ಅದು ನಾಟಿ ಬೆಳ್ಳುಳ್ಳಿ, ಪುಟಾಣಿ ಒಂದು ಬೆಳ್ಳುಳ್ಳಿ ಆದರೆ ಸಾಕು. ಜೊತೆಗೆ ಸ್ವಲ್ಪ ಶುಂಠಿ, ತುಂಬ ಶುಂಠಿ ಹಾಕಬಾರ್ದು ಡೈಲಿ ಯೂಸಿ ಸಾಂಬಾರಿಗೆ, ಒಂದು ಮೀಡಿಯಮಾಗಿ ಶುಂಠಿ ಹಾಕ್ಬೇಕು. ಯಾಕಂದರೆ ಬೆಳ್ಳುಳ್ಳಿ ಶುಂಠಿ ಅದರಲ್ಲೇ ನಮಗೆ ಇಮ್ಯುನಿಟಿ ಪವರ್ ಜಾಸ್ತಿ, ಆದ್ದರಿಂದ ಅವನ್ನು ಡೈಲಿ ಯೂಸ್ ಮಾಡಬೇಕು. ಪುಟ್ಟದಾಗಿ ಇಷ್ಟೇ ಇಷ್ಟು ಹುಣಸೆಹಣ್ಣು ಹಾಕ್ಕೋಬೇಕು. ಯಾಕಂದರೆ ಬೇಳೆ ಜೊತೆ ಟೊಮೊಟೊ ಬೇಕಾಕಿದ್ದೀವಿ, ರುಬ್ಬಕ್ಕೂ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀವಿ. ಇಲ್ಲಿ ಇಷ್ಟೇ ಇಷ್ಟು ಹುಣಸೆಹಣ್ಣನ್ನು ಹಾಕ್ಕೋತಾ ಇದ್ದೀನಿ ನಾನು. ಹುಣಸೆಹಣ್ಣು ಆದ ನಂತರ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಈಗ ನೆಕ್ಸ್ಟ್ ಏನು ಉಳಿತು? ಉಪ್ಪು. ರುಚಿಗೆ ಉಪ್ಪು ಬೇಕೇ ಬೇಕು. ಖಾರಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನಾನಲ್ಲಿ ಸೈಡಿಗೆ ತೋರಿಸ್ತಾ ಇದ್ದೀನಿ. ಅದನ್ನು ನೀವು ನೀಟಾಗಿ ಸ್ಕ್ರೀನ್ಶಾಟ್ ಸಹ ಹೊಡ್ಕೋಬೋದು. ಹೊಸದಾಗಿ ಟ್ರೈ ಮಾಡ್ತಾ ಇರೋರಿಗೆ ಈ ಥರ ವಿಡಿಯೋಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನಾವು ಎಷ್ಟು ಕೊಬ್ಬರಿಯನ್ನು ಹಾಕ್ಕೊಂಡಿರ್ತೀವೋ ಅದಕ್ಕೆ ತಕ್ಕ ಹಾಗೆ ಖಾರ, ಉಪ್ಪು, ಹುಳಿಯನ್ನು ನಾವು ಹಾಕಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಸಾಂಬಾರು ಪುಡಿಯನ್ನು ಸಹ ಹಾಕೋತಾ ಇದ್ದೀನಿ. ಸಾಂಬಾರು ಪುಡಿ ತುಂಬ ಹಳೇದಾಗಿರುತ್ತೆ ಅನ್ನೋ ಕಾರಣಕ್ಕೆ, ಅಂದರೆ ತುಂಬ ದಿವಸ ಆಗಿರುತ್ತೆ ಮಾಡಿ, ಅದ್ರ ಫ್ಲೇವರ್ ಸ್ವಲ್ಪ ಕಡಿಮೆ ಆಗೇ ಆಗಿರುತ್ತೆ ಅಂತೇಳ್ಬಿಟ್ಟು ನಾನು ಇಷ್ಟು ಚಕ್ಕೆ, ನೀವು ಬೇಕಾದ್ರೆ ಒಂದ್ಸರಿ ಮಾಡಿ ನೋಡಿ, ನೀವು ಗೊತ್ತಾಗುತ್ತೆ. ಇಷ್ಟು ಚಕ್ಕೆ, ಒಂದು ಏಲಕ್ಕಿ, ಮೂರು ಲವಂಗ, ನಾಲ್ಕು ಮೆಣಸಿನ್ಕಾಳನ್ನು ಹಾಕಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇಷ್ಟು ಸಾಮಾನನ್ನು ನಾನು ಇವಾಗ ಜೋಡಿಸ್ಕೊಂಡಿದ್ದೀನಿ. ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಸ್ಪೈಸಸ್ಗಳು, ಅದ ನಂತರ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಶುಂಠಿ, ರುಚಿಗೆ ಉಪ್ಪು. ಇಷ್ಟು ಸಾಮಾನನ್ನು ನಾನಿವಾಗ ಜೋಡಿಸಿ ಇಟ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಈಗ ಬೇಳೆ ಟೊಮೆಟೊ ಬೆಂದಿದೆ, ಅದಕ್ಕೆ ನಾನು ತರಕಾರಿಯನ್ನು ಹಾಕೋತಾ ಇದ್ದೀನಿ. ಏನೇನು ಹಾಕು ಹೆಚ್ಕೊಂಡಿದ್ದೆ, ಹೀರೆಕಾಯಿ, ನುಗ್ಗೆಕಾಯಿ, ಬೀನ್ಸು, ಒಂದು ಪೊಟ್ಯಾಟೊ, ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು, ಇಷ್ಟನ್ನು ಹಾಕಿ ನಾನು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಬೆಂದಿದೆ. ನಾನು ಅದು ತರಕಾರಿಗೆ ಉಪ್ಪನ್ನು ಹಾಕಿಲ್ಲ. ಖಾರ ರುಬ್ಬೋ ಅಷ್ಟರಲ್ಲಿ ಎಷ್ಟು ಕುದಿಯುತ್ತೋ ಅಷ್ಟೇ ಸಾಕು, ತುಂಬ ಬೇಯಿಸಬಾರ್ದು ಬೇಳೆ ಜೊತೆ ತರಕಾರಿನ. ಈಗ ನಾವು ಖಾರ ತೋರಿಸಿದ್ನಲ್ಲ, ಅದೆಲ್ಲ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕುದ್ದಿರುತ್ತೆ. ಅದನ್ನು ಎತ್ತಿ ಸಾಂಬಾರನ್ನು ಸೈಡಿಗೆ ಎತ್ತಿಟ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಂಡಾಗ ನಾನೇನು ಮಾಡ್ತೀನಿ ಅಂತಂದರೆ, ಬೇಕಂದರೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಸಾಸಿವೆ ಹಾಕ್ತಾಯಿದ್ದೀನಿ. ನಾನು ಏನೇನು ಹಾಕ್ತೀನಿ ಅಂತೇಳಿ ಒಂದೊಂದಾಗಿ ಹೇಳ್ತೀನಿ ನೋಡಿ. ಸಾಸಿವೆಯನ್ನು ಹಾಕ್ಕೋತಾ ಇದ್ದೀನಿ. ಇದೇ ನಾನು ಹೇಳಿರೋ ಪ್ರಕಾರನೇ ಮಾಡಿ. ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಮನೇಲಿ ಮಕ್ಕಳು ಸಾಂಬಾರನ್ನು ಊಟ ಮಾಡಲ್ಲ, ಬರೀ ಅವರು ಏನಾದರೂ ತಿಂಡಿಯನ್ನೇ ಕೇಳ್ತಾ ಇರ್ತಾರೆ ಅನ್ನೋರು ಸಹ ಊಟ ಮಾಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರು. ಎಲ್ಲ ಮಿಕ್ಸ್ ತರಕಾರಿ ಅಲ್ವಾ, ಅದಕ್ಕೆ ನಾನು ಎರಡು ಹಸಿಮೆಣಸನ್ನು ಸಹ ನಾನು ಒಗ್ಗರಣೆಗೆ ಹಾಕ್ಕೊಂಡೆ. ಅದಾದ ನಂತರ ಕರಿಬೇವನ್ನು ಸಹ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಮೆಂತ್ಯ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ ನಾನು ಸ್ವಲ್ಪನ, ಅದನ್ನು ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಯಾಕಂತಂದರೆ ಅದು ಸ್ವಲ್ಪ ಕಹಿ ವಾಸನೆ ಹೋಗುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಸಾಸಿವೆ ಹಾಕ್ಕೊಂಡೆ, ಎರಡು ಹಸಿಮೆಣಸನ್ನು ಹಾಕ್ಕೊಂಡೆ. ಅಲ್ಲಿ ಖಾರದ ಪುಡಿ ಹಾಕಿದ್ರು ಸಹ ಒಗ್ಗರಣೆಗೆ ಒಂದರು ಹಸಿಮೆಣಸನ್ನು, ಮೆಂತ್ಯ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ ನಾನು ಸ್ವಲ್ಪನ, ಅದನ್ನು ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಯಾಕಂತಂದರೆ ಅದು ಸ್ವಲ್ಪ ಕಹಿ ವಾಸನೆ ಹೋಗುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಸಾಸಿವೆ ಹಾಕ್ಕೊಂಡೆ, ಎರಡು ಹಸಿಮೆಣಸನ್ನು ಹಾಕ್ಕೊಂಡೆ. ಅಲ್ಲಿ ಖಾರದ ಪುಡಿ ಹಾಕಿದ್ರು ಸಹ ಒಗ್ಗರಣೆಗೆ ಒಂದರು ಹಸಿಮೆಣಸನ್ನು ಹಾಕಿ, ನಿಮಗೆ ಖಾರ ಬೇಡ ಅಂತಂದರೆ ಕರಿಬೇವು ಹಾಕಿ ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ಈಗ ಸ್ವಲ್ಪ ಇಂಗನ್ನು ನಾನು ಹಾಕೋತಾ ಇದ್ದೀನಿ. ತುಂಬ ಹಾಕಬೇಡಿ ಇಂಗು, ಯಾಕಂದರೆ ಸಾಂಬಾರನ್ನು ಉಳಿದಾಗ ಸಾಂಬಾರನ್ನು ಬಿಸಿ ಮಾಡಿ ಮಾಡಿ ಆಮೇಲೆ ಊಟ ಮಾಡೋದು ಬೇಡ ಅನಿಸ್ತಾ ಇರುತ್ತೆ. ಆದ್ದರಿಂದ ಇಂಗನ್ನು ಸ್ವಲ್ಪ ಒಂದು ಚಿಟಕಿ ಇಂಗು ಇಂಗನ್ನು ಹಾಕಿ. ಈಗ ಈರುಳ್ಳಿಯನ್ನು ನಾನು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಈರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೀನಿ. ಹಾಕಿಬಿಟ್ಟು ಫ್ರೆಂಡ್ಸ್, ಏನೇ ಒಂದು ವಿಷಯವನ್ನು ಮಾಡೋದಾಗಲಿ, ಒಂದು ಅಡುಗೆ ಆಗಲಿ, ಒಂದು ಯಾವುದನ್ನೇ ಆಗಲಿ, ಪೂರ್ತಿ ವಿಡಿಯೋವನ್ನು ನೋಡಿ ತಿಳ್ಕೊಂಡು, ಯಾವ ಅಂದರೆ ಖಾರ ರುಬ್ಬೋದು ಕಾಮನು, ಖಾರ ಜೋಡಿಸ್ಕೊಳ್ಳೋದು ಕಾಮನು, ಉಪ್ಪು ಖಾರ ಹುಳಿ ಎಲ್ಲ ಕಾಮನು. ಆದರೆ ಮಾಡೋ ಪ್ರೊಸೀಜರು ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ ಟೇಸ್ಟಿಗೆ, ರುಚಿಗೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮಾಡಿ. ಏನು ಅಮ್ಮಮ್ಮ ಅಂದರೆ ಹತ್ತು ನಿಮಿಷ ವೇಸ್ಟ್ ಆಗ್ಬೋದು ನಮ್ಮದು ಅಲ್ವಾ? ಅಮ್ಮಮ್ಮ ಅಂದರೆ ಇಲ್ಲ ಐದು ನಿಮಿಷ, ಒಂದು ಎಂಟು ನಿಮಿಷ ಇಷ್ಟು ವೇಸ್ಟ್ ಆಗ್ಬೋದು ಅಷ್ಟೇ. ಆದರೆ ಪೂರ್ತಿ ವಿಷಯವನ್ನು ತಿಳ್ಕೊಂಡ್ರೆ ನಾವು ತುಂಬ ರುಚಿಯಾಗಿ ಅಡುಗೆಯನ್ನು ಮಾಡಬಹುದು. ಅಡುಗೆನ ರುಚಿ ರುಚಿಯಾಗಿ ಮಾಡಿ ಬಡಿಸಿದ್ರೆ ಮನೆಯವರು ಅಷ್ಟೇ ಖುಷಿ ಪಡ್ತಾರೆ, ಮತ್ತು ನಾವು ಮಾಡೋ ಅಡುಗೆನ ಅಪ್ರಿಷಿಯೇಟ್ ಮಾಡ್ತಾರೆ. ಇನ್ನು ನಾಳೆನೂ ಇನ್ನೂ ಹೀಗೆ ಚೆನ್ನಾಗಿ ಮಾಡೋಣಪ್ಪ ಅಂತ ನಮಗೆ ಅನಿಸುತ್ತೆ, ಉತ್ಸಾಹ ಬರುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಂಗೆ ಗೊತ್ತು ಬಿಡು, ಇಷ್ಟೇ ಅಲ್ಲ ಇಷ್ಟೇ ಅಲ್ಲ ಅಂತೇಳಿ ವಿಡಿಯೋನ ಓಡಿಸಿ ಓಡಿಸಿ ನಾವೇನು ಮಾಡ್ತೀವಿ, ಇಲ್ಲ ಲಾಸ್ಟಿಗೆ ಒಂಚೂರು ಫಸ್ಟಿಗೆ ಒಂಚೂರು ನೋಡ್ಕೊಂಡ್ಬಿಡ್ತೀವಿ. ಏನಿಲ್ಲ, ಏನೇ ಎಕ್ಸ್ಟ್ರಾ ಏನೋ ಒಂದು ಆ್ಯಡ್ ಮಾಡಿರ್ತಾರೆ ಅಂತ ನೀವು ಅಂದ್ಕೊಂಡು ಅದು ಫುಲ್ ನೋಡಿದ್ರೇ ಗೊತ್ತಾಗುತ್ತೆ ಫ್ರೆಂಡ್ಸ್. ನಾನು ಏನು ಮಾಡಿದೆ ಅಂತಂದರೆ, ಆನಿಯನ್ ಎಲ್ಲ ಫ್ರೈ ಆದ ನಂತರ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಮಸಾಲೆಯನ್ನು ಸುರ್ಕೊಂಡಿದ್ದೀನಿ. ಬೇಳೆ ತರಕಾರಿ ಒಂದು ಕಡೆ ಸೈಡಿಗೆ ಪಾತ್ರೆಯಲ್ಲಿದೆ.
ಈಗ ಮಸಾಲೆನ ಏನು ಆಡಿಸ್ತಾನೆ, ಕೈ ಆಡಿಸ್ತಾನೆ ಇರಬೇಕು, ಯಾಕಂತಂದರೆ ಸೀದೋಗ್ಬಿಡುತ್ತೆ. ಸ್ವಲ್ಪ ನಾನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತೀನಿ ಮಸಾಲೆಯನ್ನು. ಅದಾದ ನಂತರ ನೀರನ್ನು ಹಾಕ್ತೀನಿ. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಏನು ಮಾಡ್ತೀನಿ ನೋಡಿ, ತೋರಿಸ್ತೀನಿ. ಬೇಳೆ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೆಲ್ಲ ತುಂಬ ಬೆಂದಿರಲಿಲ್ಲ ಅದು ತರಕಾರಿ ಎಲ್ಲ. ಇವಾಗ ಅದಕ್ಕೆ ಡಂಪ್ ಮಾಡಿಕೊಂಡೆ. ಯಾಕೆ ತುಂಬ ಬೇಳೆ ಜೊತೆನೇ ಬೇಯಿಸಲ್ಲ ಅಂತಂದರೆ ಅಲ್ಲಿ ನಾನು ಉಪ್ಪನ್ನು ಹಾಕಿಲ್ಲ ತರಕಾರಿಗೆ. ಇವಾಗ ಅದು ಸ್ವಲ್ಪ ಸಾಂಬಾರು ಜೊತೆ ಬೆಂದಾಗ ಅದು ಉಪ್ಪನ್ನೆಲ್ಲ ಎಳ್ಕೊಳ್ಳುತ್ತೆ ಫ್ರೆಂಡ್ಸ್. ಆದ್ದರಿಂದ ನಾನು ನಿಮಗೆ ತುಂಬ ಬೇಯಿಸಬೇಡಿ ಬೇಳೆ ಜೊತೆ ತರಕಾರಿನ ಅಂತ ಹೇಳೋದು. ಮಸಾಲೆ ಜೊತೆನೇ ಸ್ವಲ್ಪ ಬೆಂದರೆ ಉಪ್ಪೆಲ್ಲ ಹಿಡಿಯುತ್ತೆ. ಹಾಗೆ ನಿಮಗೆ ಉಪ್ಪು ಹಿಡಿಬೇಕು ಅಂತಂದರೆ ಸ್ವಲ್ಪ ನೀವು ತರಕಾರಿ ಹಾಕಿದಾಗೆ ಉಪ್ಪನ್ನು ಹಾಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಸಾಂಬಾರು ಆಯಿತು. ಈ ನಿಮಗೆ ಯಾವ ಹದಕ್ಕೆ ಬೇಕು, ಎಷ್ಟು ಬೇಕು, ನೀವು ಕೊಬ್ಬರಿ ಎಷ್ಟು ಹಾಕ್ಕೊಂಡಿರ್ತೀರಾ ಅದರ ಮೇಲೆ ನೀರನ್ನು ಕ್ವಾಂಟಿಟಿಯನ್ನು ಹಾಕ್ಕೊಂಡು ಮಾಡಬೇಕಾಗತ್ತೆ. ನೀರನ್ನು ಹಾಕ್ಕೊಂಡು ದ ಮುದ್ದೆಗಾದರೆ ಸ್ವಲ್ಪ ಗಟ್ಟಿ ಇರಬೇಕು, ಅನ್ನಕ್ಕಾದರೆ ಸ್ವಲ್ಪ ತೆಳು ಇರಬೇಕು. ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರುಚಿ ನೋಡೋಣ ಇವಾಗ ಹೇಗಿದೆ ಅಂತ. ನಾನೇ ನಿಮ್ಮೆದುರಿಗೆ ನೋಡ್ತೀನಿ ನೋಡಿ ಸ್ಪೂನಲ್ಲಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಸಾಂಬಾರಿಂದ. ಈ ರೀತಿಯಾಗಿ ಮಾಡಿ ನೋಡಿ. ತುಂಬ ಖಾರ ಅಕಸ್ಮಾತ್ ನೀವು ಮಿಸ್ಸಾಗಿ ತುಂಬ ಖಾರ ಹಾಕಿ ಹಾಕ್ಬಿಟ್ರಿ ಅಂತ ಅಂದ್ಕೊಂಡ್ರೆ ಲಾಸ್ಟಿಗೆ ಒಂದೇ ಒಂದು ಚೂರು, ತುಂಬ ಜಾಸ್ತಿ ಹಾಕ್ಬಾರ್ದು, ಇಷ್ಟೇ ಇಷ್ಟು ಬೆಲ್ಲವನ್ನು ನೀವು ಹಾಕ್ಕೊಂಡ್ಬಿಟ್ರೆ ಅದು ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ತುಂಬ ಚೆನ್ನಾಗಿದೆ ಸಾಂಬಾರು ಫ್ರೆಂಡ್ಸ್. ನೀವು ಸಹ ಈ ಪ್ರೊಸೀಜರಲ್ಲಿ ಮಾಡಿ ನೋಡಿ. ನಾನು ಹೇಳಿದ ಥರ ಖಾರ ರುಬ್ಬೋದಕ್ಕೆ ಎಲ್ಲ ಸಾಮಾನುಗಳನ್ನು ಜೋಡಿಸ್ಕೊಂಡು ಮಾಡಿ, ತುಂಬ ಚೆನ್ನಾಗಿದೆ.